ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸುನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುನಗ ತಾಂಡ ರೈತ ಕ್ಷೇತ್ರ ಅನಗವಾಡಿ ಹೋಬಳಿ ಕ್ಷೇತ್ರ ರೈತನ ಹೆಸರು ರಮೇಶ್ ಚಿಕ್ಕಪ್ಪ ಲಮಾಣಿ ಸಾಕಿನ್ ಸುನಗ ತಾಂಡ ನಿವಾಸಿಯಾಗಿದ್ದು 6 ಎಕರೆ ಜಮೀನನ್ನ ಉಳ್ಳಾಗಡ್ಡಿಯನ್ನ ಹಾಕಿದ್ದು ಅದನ್ನ ನೇಗಿಲ ಮುಖಾಂತರ ಹೊಲದಲ್ಲಿ ಮುಚ್ಚು ಹಾಕಿ ಹಾಗೂ ಮಳೆಯಿಂದ ಕೂಡ ಹಾನಿಯಾಗಿದೆ. ಇದನ್ನ ದಯವಿಟ್ಟು ರೈತರಿಗೆ ಎಕರೆಗೆ ಇಂತಿಷ್ಟು ಬೆಲೆಯಿಂದ 20,000ದಂತೆ ಮಂಜುನಾಥ್ ಹಾಕಬೇಕು ಅಂತ ಸರ್ಕಾರದಲ್ಲಿ ಮನವಿ ಇದೆ.
ಹಲೋ, ಹಾಯ್, ನಮಸ್ಕಾರ ಬಂಧುಗಳೇ. ನನ್ನ ಹೆಸರು ಅನಿಲ್ ಲಮಾಣಿ. ನಾನು ನಿಮ್ಮ ಸಮಾಜ ಸೇವಕ. ಇವತ್ತು ನಾನು ವಿಡಿಯೋ ಮಾಡೋದು ಏನಕ್ಕಂದರೆ, ನೋಡಿ ಬಂಧುಗಳೇ, ಇವತ್ತು ನಮ್ಮ ಗದ್ದೆಯಲ್ಲಿ ಕೂಡ 6 ಎಕರೆ ಜಮೀನು ನಮ್ಮದು. ಜಮೀನಲ್ಲಿ ಪೂರಾ ಉಳ್ಳಾಗಡ್ಡಿಯನ್ನು ಬೆಳೆದಿದ್ವಿ ನಾವು. ಉಳ್ಳಾಗಡ್ಡಿ ರೇಟ್ ಬರಲಾರ್ದಕ್ಕೆ ಇದನ್ನು ನೆಗಲ ಹಚ್ಚಿ ಪೂರಾ ಒಳಗೆ ಮುಚ್ಚಾಕತ್ತೀವಿ. ಮುಚ್ಚಾಕತ್ತೀವಿ ಅಂದ್ರೆ ಯಾವ ರೀತಿ ಆಗಿರಬಾರ್ದು ರೈತನ ಬಾಳು ಅಂತ. ರೈತರ ಬಾಳು ಇದೇ ರೀತಿ ಆದರೆ ಮುಂದೆ ಹೆಂಗಂತ. ನಿಗದಿತವಾದಂಥ ಒಂದು ರೇಟ್ ಫಿಕ್ಸೆಡ್ ಆಗಬೇಕು. ಒಂದು ರೈತರಿಗೆ ಅನ್ಯಾಯಗಳಾಗೋದು ತಪ್ಪಿಸ್ಬೇಕು. ಈ ರೀತಿ ಪದೇ ಪದೇ ರೈತನ ಮೇಲೆ ಸುಟ್ಟ ಗಾಯದ ಮೇಲೆ ಬರೆ ಎಳೆದಂತೆ ಆದರೆ ರೈತ ಉಳಿಯೋದು ಹೇಗೆ ಅಂತ ದಯವಿಟ್ಟು ಎಚ್ಚೆತ್ಕೊಳ್ಬೇಕು. ಈ ಸರ್ಕಾರಕ್ಕೆ ನಮ್ಮದು ಒಂದು ಮನವಿ ಇದೆ ರೈತರದೆಲ್ಲರದು. ಈ ರೀತಿಯಾದಂತಹ ಹಾನಿ ಒಳಗಾದಂತಹ ಗದ್ದೆಗಳಿಗೆ ಕ್ರಮೇಣವಾದಂತಹ ಕ್ರಮವನ್ನು ಕೈಗೊಂಡು ಇದಕ್ಕೆ ಫಲಾನುಭವಿಯಾಗಿ ನಿಗದಿಷ್ಟ ಎಕರೆಗೆ ಇಷ್ಟು ಹಣವನ್ನು ಮಂಜೂರಾತಿ ಮಾಡಬೇಕೆಂದು ನಾವು ಕೇಳ್ಕೊತಾ ಇದ್ವಿ. ನೋಡಿ ಅಣ್ಣಂದಿರ, ಏನಿದೆ ಗದ್ದೆಯಲ್ಲಿ ನೋಡಿ, ಎಲ್ಲ ಉಳ್ಳಾಗಡ್ಡಿನ ಮುಚ್ಚುತ್ತಾ ಇದ್ವಿ. ನೇಗ್ಲಿ ಮುಖಾಂತರ ಮುಚ್ಚಿ ಬೇರೆ ಪೀಕಿಗೆ ರೆಡಿ ಮಾಡ್ತಾ ಇದ್ದಾರೆ. ಏನು ಮಾಡ್ಬೇಕು ಹೇಳಿ? ದಯವಿಟ್ಟು ರೈತರಿಗೆ ಈ ರೀತಿ ಅನ್ಯಾಯ ಆದರೆ ನಿಜವಾಗ್ಲೂ ಸಂಶಯನೇ ಇಲ್ಲ, ರೈತ ಉರ್ಲು ಹಾಕೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಅನ್ಸುತ್ತೆ. ಎಲ್ಲಿ ಬರುತ್ತೆ ರೀ ದುಡ್ಡು? ಎಲ್ಲಿ ಬರುತ್ತೆ ರೈತರ ಹತ್ರ? ಯಾರು ಕೊಡ್ತಾರೆ ಹೇಳಿ? ನಾವೇನೋ ಬಿಸ್ನೆಸ್ ಮಾಡಿಕೊಂಡು ಅದು ಇದು ಮಾಡಿಕೊಂಡು ಬದುಕ್ತೀವಿ, ರೈತರು ಹೆಂಗೆ ಬದುಕ್ಬೇಕು ಹೇಳಿ? ಎಲ್ಲೋ ಸಾಲ ಸೂಲ ಮಾಡಿ ಗೊಬ್ಬರ ಬೀಜಗಳನ್ನು ತಂದು ಹಾಕಬೇಕಾದ್ರೆ ಸುಮಾರು ಕಷ್ಟಗಳನ್ನು ಪಡಬೇಕಾಗತ್ತೆ. ಸುಮಾರು ಗೊಬ್ಬರ ಅಂಗಡಿಯವರು 3 ರೂಪಾಯಿ ಬಡ್ಡಿ ಹಚ್ಚಿ ಅದಕ್ಕೆಲ್ಲ ದುಡ್ಡು ವಸೂಲಿ ಮಾಡ್ತಾರೆ. ರೈತರದಲ್ಲಿ ಏನು ಉಳಿದಿದೆ ಹೇಳಿ ಬಂದ ಮೇಲೆ. ದಯವಿಟ್ಟು ನನ್ನ ಈ ವಿಡಿಯೋ ತಮಗೆ ಲೈಕ್ ಆಗಿದ್ದರೆ ಶೇರ್ ಮಾಡಿ. ರೈತರ ಬಗ್ಗೆ ಗಮನ ಹಚ್ಚಿಗೊಳಿಸ್ಬೇಕು. ಮಾರುಕಟ್ಟೆಯಲ್ಲಿ ನಿರ್ದಿಷ್ಟವಾದಂತಹ ಬೆಲೆಗೆ ರೈತರ ಬೆಲೆಗಳು ಫಿಕ್ಸೆಡ್ ಆಗಬೇಕಂತ ಕೇಳ್ಕೊತಾ ಇದ್ದೀವಿ. ಯಾವುದೇ ಸರ್ಕಾರ ಆಗಿಲ್ರಿ, ರೈತರು ಬೆಳೆದಂತಹ ಬೆಳೆಗೆ ನಿರ್ದಿಷ್ಟವಾದಂತಹ ರೇಟ್ ಫಿಕ್ಸೆಡ್ ಆಗಬೇಕು.
ದಯವಿಟ್ಟು ಮನವರಿಕೆ ಮಾಡ್ಕೊಳ್ಳಿ. ರೈತರದ್ದು ಬಾಳೆ ಕಣ್ಣೀರಿನ ಗೋಳು ಇದೆ ಬಂಧುಗಳೇ. ನಾನು ವಿಡಿಯೋ ಮಾಡಿದಷ್ಟೇ. ದಯವಿಟ್ಟು ಲೈಕ್ ಆದರೆ ಶೇರ್ ಮಾಡಿ. ನಮಸ್ಕಾರ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.